ಇಂದ ಈ ಕ್ಷೇತ್ರವೇ ಸಾರ್ಥಕ ಆಯಿತು ಅಂತ.
ಹ್ಮ್.
ಇದು ಕೇಳುವುದು ಅಪರೂಪದಲ್ಲಿ ಬರಬೇಕು. ನಾವು ಯಾವಾಗಲೂ ಇಲ್ಲಿ ಹೊರನಾಡ್ತಾರೆ ಇದು.
ಒಟ್ಟಿಗೆ ಇದ್ದದ್ದು.
ಏಕ ಪಾಯಸ ತಿನ್ನಬೇಕು ಅಂತ ಆಕಳಿಸಿದ ಬಾಯಿಯ ನಾಲಿಗೆಯ ತುದಿಗೆ ಕಾದ ಸೌಟು ತಾಗಿಸಿದ ಹಾಗೆ ಬೇರೆ ಯಾರೋ ಹೇಳ್ತಿದ್ರೆ ನಮಗೆ ಸಂಗತಿ ಇರಲಿಲ್ಲ.
ಬೇಸರವೇ ಇಲ್ಲ.
ನಮ್ಮ ರಥದಲ್ಲಿ ಕೂತು ನಮ್ಮವನೇ ವೈರಿಯನ್ನು ಹೊಗಳ್ತಾನೆ ಅಂತಾದ್ರೆ ನಮಗೆ ಬೇರೆ ವಿಷ ಕೊಡಬೇಕಾ? ನಾವೇ ವಿಷ ತಿನ್ಬೇಕು ಅಂತ ಹೇಳಿದ್ದಲ್ವ ಇವ? ಎಂತದಕ್ಕಯ್ಯ ಸುಮ್ಮನೆ, ನಾವು ಎಷ್ಟು ಮಾಡಿದ್ರು ಅಷ್ಟೇ,
ಅದು ಅಷ್ಟೇ.
ಬೇರೆ ಯಾರು ಅಲ್ಲ.
ವಾ.
ಅಲ್ಲ, ಬೇರೆ ಯಾರು ಬೈತಿದ್ರೆ ನಾನು ದೊಡ್ಡ ಸಂಗತಿ ತಗೊಳ್ತಿದ್ದೆ.
ಹಾ.
ನಾನು ಹೇಳಿದೆ ಬೇಡ, ನಿಲ್ಲಿಸುವ ಇಲ್ಲಿಗೆ ಸಾಕು ಕೃಷ್ಣ, ಬೇಕು ಬಾವ ಬೇಕು ಬಾವ ಬೇಕು ಬಾವ. ಈಗ ಅವನಲ್ಲಿ ಹೇಳ್ತಾನೆ ಬೆಕ್ಕು ಬಾವ ಬೆಕ್ಕು ಬಾವ ಬೆಕ್ಕು ಬಾವ. ನಾನು ಸುಮ್ಮನೆ ಕೊಟ್ಟೆ.
ಏನು ಚಿಂತೆ ಬಂತು ಪಾರ್ಥ ಎನ್ನೊಳೀಗ ಪೇಳು, ಆ, ಏನು ಚಿಂತೆ ಬಂತು ಪಾರ್ಥ ಎನ್ನೊಳೀಗ ಪೇಳು, ಎನ್ನೊಳೀಗ ಪೇಳು. ಮಾನಭಂಗವನ್ನು ಗೈದರಾರು ನಿನಗಿಂದಿನಳು, ಮಾನಭಂಗವನ್ನು ಗೈದರಾರು ನಿನಗಿಂದಿನಳು. ಮುಂದೆ ಕರ್ಣನೆಂಬ ಧೂರ್ತ ನಿಂದಿಪನಾದನಕೋ, ಮುಂದೆ ಕರ್ಣ ಎಂಬ ಧೂರ್ತ ನಿಂದಿಪನಾದನಕೋ, ಕುಂದಿದನುವ ಇಳುವೆ ಕುಳಿತು ಕೊಂಡಿಪುದು ಏಕೋ, ಕುಂದಿ ಧನುವ ಇಳುವೆ ಕುಳಿತು ಕೊಂಡಿಪು ನೀನೇಕೋ. ಆ, ಆ, ಆ. ಏನು ಚಿಂತೆ ಬಂತು ಪಾರ್ಥ, ಏನು ಚಿಂತೆ ಬಂತು ಪಾರ್ಥ ನಿನ್ನೊಳಿಗ ಬೇಳು, ಏನು ಚಿಂತೆ ಬಂತು?
ಏನು ಪಾರ್ಥ ಇದು? ಇಲ್ಲಿಯವರೆಗೆ ಈ ಕ್ಷೇತ್ರದಲ್ಲಿ ಒಂದು ದಿವಸವೂ ನೀನು ಹೀಗೆ ಇದ್ದದ್ದು ನಾನು ನೋಡಲಿಲ್ಲ. ಯಾರು ಬಂದರೂ ತಲೆ ಕೆಡಿಸಿಕೊಳ್ಳದೆ ಬಾಯಿಂದಲೂ ಕೈಯಿಂದಲೂ ಪ್ರಯೋಗ ಮಾಡಿಯೇ ಕೊಂದವ ನೀನು. ಆದ್ರೆ ಇವತ್ತು ಮಾತ್ರ ಹಾಗಲ್ಲ. ಯಾವುದೋ ಒಂದು ಚಿಂತೆ ಆವರಿಸಿದವರ ಹಾಗೆ ಗಾಂಡೀವವನ್ನು ಕೆಳಗಿಟ್ಟು ರಥದಲ್ಲಿ ದುಃಖಿತನಾಗಿ ಕುಳಿತವನಿದ್ದೀಯ. ಮಾನವಂತ ನೀನು. ಮಾನವಂತನಾದ ನಿನ್ನ ಮಾನಹಾನಿಯನ್ನು ನಾನಿರುವಾಗಲೂ ಬೇರೆ ಯಾರಾದರೂ ಮಾಡಿ
ನೀನು ಬಿಟ್ಟಿರ್ಲಿಲ್ಲ.
ಹಾ ಹೌದು.
ಅದರ ಅರ್ಥ ನೀನೇ ತೆಗಿತಿ ಅಂತ.
ನಾನು ಯಾವತ್ತೂ ಆ ರೀತಿಯಾಗಿ ನಿನಗೆ ಮಾಡಿದವನಲ್ಲ. ಆದ್ರೆ ನೀನು ಮಾತ್ರ ಹಾಗಲ್ಲ. ಮಾನವನ್ನ ಕಳೆದುಕೊಂಡವ ಮೌನಿಯಾಗಿ ಕುಳಿತವನಾಗಿ ಕುಳಿತಿದ್ದೀಯಲ್ಲ, ಈ ಸಂದರ್ಭದಲ್ಲಿ ನೀ ಕುಳಿತುಕೊಳ್ಳಬೇಕಾದದ್ದಲ್ಲ. ಮುಂದೆ ನೋಡು, ಕರ್ಣ, ಆ ಧೂರ್ತ ಕರ್ಣ,
ಯಾರು ಎಂತದು?
ಧೂರ್ತ ಕರ್ಣ,
ಅದು ಹೊಗಳಿಕೆ
ಧೂರ್ತ ಕರ್ಣ.
ಅಲ್ಲ. ಆಗ ಸುಮಾರು ಹೊಗಳಿಕೆ ಕೇಳಿದ್ದೆ ನಾನು.
ಅದು ಒಂದೊಂದು ಕೆಲಸಕ್ಕೆ ಒಂದೊಂದು ರೀತಿ ಹೊಗಳಿಕೆ.
ಕೂತುರೇ ಮಜರೇ ಭಾಪುರೇ ಶಾಭಾಸುರೇ
ಹೌದು, ನಿನಗೆ ದೇವೇಂದ್ರ ಪೀಠದಲ್ಲಿ ಕುಳಿತಾಗ ಕಿರೀಟಿ ಅಂತ ಬರ್ಲಿಲ್ವಾ?
ಹೌದು
ಹಾಗೆ ಊರ್ವಶಿ ತಿರಸ್ಕಾರದಿಂದ ಜಿತೇಂದ್ರಿಯ ಅಂತ ಹೇಳಿಲ್ವಾ?
ಹೌದು.
ಹಾಗೆ ಅವ ಮಾಡಿದ ಆ ಕಾರ್ಯಕ್ಕೆ ಆ ಹೊಗಳಿಕೆ, ಈಗ ಈ ಹೊಗಳಿಕೆ.
ಹ್ಮ್.
ಹಾಗಾಗಿ ಧೂರ್ತ ಕರ್ಣನನ್ನ ನೀ ಘಾತಿಸುವುದನ್ನ ಬಿಟ್ಟು ಹೀಗೆ ಕುಳಿತುಕೊಂಡೆಲ್ಲ ಯಾಕೆ ಬಾಬಾ, ಏನಾಯ್ತು ನಿನಗೆ?
ಈಗ ನಿನಗೇನಾಗ್ತದೆ
ಅಲ್ಲ, ನಾನು ನನಗೆ ಏನು ಆಗ್ತದೆ ಅಂತ ಕೇಳುದ? ಈ ಪರಿಸ್ಥಿತಿಯನ್ನು ಕಂಡಾಗ ನಾನೇ ಹೋಗಿ ಅವನು
ಹ್ಮ್.
ಅಂತ ಮತ್ತೆ ಸುಮ್ಮನೆ ಇದೆಯಾ?
ಏನು ಮಾಡೋಣ ಹೇಳು, ಹೊಡೆಯುವ ಹಾಗಿಲ್ಲ. ಮೊದಲೇ ಮಾತು ಕೊಟ್ಟು ಬಂದಿದ್ದೇನೆ.
ಅದು ಹಾಗೆ,
ಕೌರವನೇ ಹೇಳಿದ್ದಾನೆ, ಯಾವ ಕಾರಣಕ್ಕೂ ಆಯುಧವನ್ನು ಹಿಡಿಬಾರ್ದು ಅಂತ.
ಅದು ಹಾಗೆ.
ಯಾವುದು
ಏನಾದರೂ ಯಾರಾದರೂ ಕೇಳಲಿಕ್ಕೆ ಬಂದರೆ ಹೇಳುದು, ನಿನ್ನೆ ನೀವು ಕೇಳ್ತಿದ್ರೆ ಕೊಡ್ಬೋದಿತ್ತು, ಇವತ್ತು ಕೇಳಿದ್ರಲ್ಲ ನಿಮಗೆ ಆಯ್ತು.
ಒಂದು ಕೊಟ್ಟ ಹಾಗಿಲ್ಲ ಹಾಗೆ.
ನಿನಗೆ ಅವನನ್ನು ಕಾಣುವಾಗ ಸಿಟ್ಟು ಬರ್ತದಲ್ಲ, ಯುದ್ಧ ಮಾಡ್ಲಿಕ್ಕೆ ಉಪಾಯ ಇಲ್ಲ.
ಹೌದು, ನನಗೆ ಸಿಟ್ಟು ಬರ್ತದೆ. ಹೌದು, ಆದ್ರೆ ನಿನಗೆ ಸಿಟ್ಟೇ ಬರುವುದಿಲ್ಲ.
ದೇವರೇ, ನಾನು
ದೇವಲಾಲಿ ಪೊದಿಗ ಬಿಡದೊಂದು ಯೋಜನ ಕಾವಿರುತಿಯ ರಥವ. ದೇವಲಾಲಿ ಪುದೀಗ ಬಿಡದೊಂದು ಯೋಜನ ಕಾವಿರೋಧಿಯ ರಥವ. ನೀವೇ ನೋಡುವ ತೆರದಿಂದ ಚೂರಿಪುವಿನ, ನೀವೇ ನೋಡುವ ತೆರದಿಂದ ರಿಪುವಿನ ಡಾವರ ಬಿಡಿಸಿದೆನು. ನೀವೇ ನೋಡುವ ತೆರದಿಂದ ರಿಪುವಿನ ಡಾವರ ಬಿಡಿಸಿದೆನು. ರಿಪುವಿನ ಡಾವರ ಬಿಡಿಸಿದೆನು. ದೇವಲಾಲಿ ಪುದೀಗ ಬಿಡದೊಂದು ಯೋಜನ ಕಾವಿರೋಧಿಯ ರಥವ. ನೀವೇ ನೋಡುವ ತೆರದಿಂದೆಚ್ಚು ರಿಪುವಿನ ಡಾವರ ಬಿಡಿಸಿದೆನು. ದೇವ ದೇವಾ ಆ.
ಆ
ಪರಮಾತ್ಮ ದೇವಾದಿದೇವನಾದಂತಹ ನೀನು ಲಾಲಿಸಿ ಕೇಳಬೇಕು.
ಅರ್ಜುನ, ಹೇಳು.
ನೀನು ಲಾಲಿಸಿದ್ರೆ ಮಾತ್ರ ಈ ಪ್ರಪಂಚದಲ್ಲಿ ಮಾತಾಗಲಿ ಮಾತೆಯಾಗಲಿ ಮಮತೆಯಿಂದ ಪಾಲಿಸಲ್ಪಡುವುದಕ್ಕೆ ಸಾಧ್ಯ ಪ್ರಭು.
ಹ್ಮ್ ಹ್ಮ್
ನನ್ನ ವಿರೋಧಿ ಸ್ಥಾನದಲ್ಲಿ ನಿಂತಿರುವಂತಹ ಕರ್ಣನ ರಥವನ್ನು ಒಂದು ಯೋಜನಾಂತರ ನಾನು ಹಾರಿಸಿದೆ.
ಹ್ಮ್ ಹೌದು.
ನಮ್ಮ ಮಾವನಾದಂತಹ ಶಲ್ಯ ಭೂಪತಿಗಳವನ ರಥದಲ್ಲಿ ಇಲ್ಲದೇ ಇರ್ತಿದ್ರೆ ಅವನ ರಥ ಈಗಲೂ ಶಮಂತ ಪಂಚಕದ ಬಳಿಯಲ್ಲಿ ಬಿದ್ದು ಹೊರಳಾಡ್ತಾ ಇತ್ತು.
ಹ್ಮ್ ಹೌದು.
ರಿಪುವಿನ ಭಾವನೆಯಾಗುಂಟು.
ಹಾ.
ಏನೆಲ್ಲ ಹೊಗಳಿಕೆಯಿಂದ ಕೊಚ್ಚಿಕೊಳ್ಳುತ್ತಿದ್ದ ಅದನ್ನೆಲ್ಲ ಕ್ಷಣ ಮಾತ್ರದಲ್ಲಿ ಅವನ ನೆತ್ತಿಯ ಪಿತ್ತ ಇಳಿಯುವ ಹಾಗೆ ಇಳಿಸಿದೆ, ಬಿಡಿಸಿದೆ.
ಹ್ಮ್ ಹ್ಮ್ ಹಾ
ಆದರೆ ಜೀವನಾಶೆಯನ್ನು ಬಿಟ್ಟು ಸತ್ರ ಸಾಯಲಿ, ಹೋದ್ರೆ ಹೋಗಲಿ ಎನ್ನುವ ನೆಲೆಯಲ್ಲಿ ಹತ್ತು ಬಿಲ್ಲಂತರ, ಅದು ಸಾಮಾನ್ಯ ಯೋಧರ ಕೈಯಲ್ಲಿರುವಂತಹ ಬಿಲ್ಲು ಹತ್ತಾದೀತು.
ಹಾ ಹ್ಮ್ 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 ಹಾ
ನನ್ನ ಕೈಯಲ್ಲಿರುವಂತಹ ಗಾಂಡೀವವನ್ನು ಲೆಕ್ಕಕ್ಕೆ ಹಿಡಿದರೆ ಕೇವಲ ಒಂದು ಏಳು ಬಿಲ್ಲು ಮಾತ್ರ.
ಹ್ಮ್ ಹ್ಮ್
ಅಷ್ಟು ಹಿಂದಕ್ಕೆ ಸರಿದಿದೆ.
ಹ್ಮ್
ಆ ಧೀವರಾತ್ಮಜ, ಆ ಸೂತಪಾಲಿತ ಪುತ್ರ ಏನು ಮಾಡಿದ ಎನ್ನುವುದಕ್ಕಾಗಿ ನೀನು ಹೀಗೆ ಹೊಗಳಿದೆಯೋ ನನಗೆ ಅರ್ಥ ಆಗುವುದಿಲ್ಲ ಬಾವ.
ಹ್ಮ್ ಹ್ಮ್ ಹ್ಮ್
ಈಗ ನನಗೆ ಪ್ರಶ್ನೆ ಬರುವುದು ಏನು ಗೊತ್ತಾ?
ಏನು?
ನಿನ್ನ ಲೆಕ್ಕ ಕೆಲವು ಸಲ ಸಾಮಾನ್ಯ ಮನುಷ್ಯರಿಗೆ ಅರ್ಥ ಆಗುವುದಿಲ್ಲ.
ಹಾ ಹ್ಮ್
ನಿನ್ನ ನೇರ ಶಿಷ್ಯರು ಅಂತ ಕೆಲವರು ಇರ್ತಾರಲ್ಲ, ಅವರ ಲೆಕ್ಕವೂ ಸಾಧಾರಣ ಮನುಷ್ಯರಿಗೆ ಅರ್ಥ ಆಗುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಕೇಳ್ತೀಯ? ನಾರದರು ನಿನ್ನ ಲೆಕ್ಕವನ್ನು ಕಂಸನಿಗೆ ಹೇಳಿ ಕಂಸನ ಲೆಕ್ಕವೇ ತಪ್ಪಿಸಿದ್ದಾರೆ.
ಹೌದು.
ಹಾಗೆ ನಿನ್ನ ಶಿಷ್ಯರು ನೀನು ಕೆಲವು ಹೇಳುವ ಲೆಕ್ಕವನ್ನೆಲ್ಲ ನಾವು ಸರಿ ಅಂತ ಗ್ರಹಿಸಿದ್ರೆ ನಾವು ಕೆಳಗೆ ಮೇಲೆ ಆಗುವುದು ಬಾವ.
ಹ್ಮ್ ಹ್ಮ್ ಹ್ಮ್
ಒಂದು ಯೋಜನೆ ಹೆಚ್ಚೋ ಏಳು ಬಿಲ್ಲಂತರ ಹೆಚ್ಚೋ?
ಒಂದು ಯೋಜನೆ.
ಹಾಗಾದ್ರೆ ಏಳು ಬಿಲ್ಲಂತರ ಹಿಂದೆ ಸರಿಸಿದ ಅವನನ್ನು ನೀನು ಹಾಗೆ ಹೊಗಳ್ತಿ ಅಂತಾದ್ರೆ ಬಾವ, ಏನು ಕುಂದು ಕಂಡಿ ಬಾವ ನನ್ನಲ್ಲಿ ನೀನು?
ಹ್ಮ್
ಎನ್ನಯ ಭುಜ ಬಲದೊಳಗೇನೋ ಕುಂದುಗಳನ್ನು ಕಂಡಿರಿ ನೀವಿಂದು ಬಾವಾ.
ನೀನು ಕಂಡಿರಿ ಏನು ಕುಂದು ಕಂಡಿರಿ ಬಾವ?
ಎನ್ನಯ ಭುಜ ಬಲದೊಳಗೇನು ಕುಂದುಗಳನ್ನು ಕಂಡಿರಿ ನೀವೆಂದು. ಕುಂದಿರಾಧೇಯನ ವಿಕ್ರಮ ತಾಟೋಪದುನ್ನತಿಕೆಯು ಹೆಚ್ಚೇನು. ಆ ಕುನ್ನಿ ರಾಧೇಯನ ವಿಕ್ರಮ ತಾಟೋಪದುನ್ನತಿಕೆಯು ಹೆಚ್ಚೇನು ಭಾವ ದೇವ. ಎನ್ನಯ ಭುಜ ಬಲದೊಳಗೆ ಏನು ಕುಂದುಗಳನ್ನು ಕಂಡಿರಿ ದೇವಾ ದೇವಾ.
ಶ್ರೀಹರಿ.
ಭಗವಾನ್ ಶ್ರೀಕೃಷ್ಣ
ಪಾರ್ಥ.
ಸತೋತಿಶಯವುಳ್ಳವ.
ಹ್ಮ್.